ಮೆಲುವಿನ ಹೂವೇ.
ಮರಿ ಮನಿ.
ಅಲ್ಲ, ಸಂಗಿ ಅರ್ಧ ಮುರ್ಧ ತಲಿ ಕೆಡಿಸಿ ಹೊಳಿ ಬಂದು ಏನಂಬುದು ಹೇಳ.
ಎಣ್ಣೆ ಕಿತ್ತ ಕುಣಿತಾನಯಪ್ಪ.
ಏನು ಚಂದ ಕಾಣಿಸ್ತಿದಿ ಯಾವ ಊರು ಹೆಣ್ಣ,
ಹೌದು.
ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣಿಸ್ತಿದಿ ಯಾವ ಊರು ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಮೈಯ ಮಾಟಕ ಸೋತು ಹೋದೆ ಆ ನಿನ್ನ ಗೈಯಾಗ. ಬಾ ಬಾ, ಬೇಗ ಬಾ, ಪ್ರೀತಿ ಮಾಡೋಣ ಬಾ. ಬಾ ಬಾ, ಬೇಗನೆ ಬಾ, ಪ್ರೀತಿ ಮಾಡೋಣ ಬಾ. ಏನು ಚಂದ ಕಾಣಿಸ್ತೀವಿ ಯಾವ ಊರು ಹೆಣ್ಣ, ಮೆಂಚದೈತಿ ಹುಡುಗಿ ಚಂದ ಕಾಣಿಸ್ತಿ.
ನಾಯಿ ಅದಾವನ್ರಿ?
ತಂಡಿ ತಂಡಿ ಹವಾದಾಗ.
ನಾಯಿ ಅದಾವನ್ರಿ?
दूल्हे का सेहरा सुहाना लगता है, दुल्हन का सो दिल दीवाना लगता है। दूल्हे का सेहरा सुहाना लगता है, दुल्हन का सो दिल दीवाना लगता है। भर भर में कैसे मिल गया रिश्ते, अब तो अरे मुझे अपना दिल होता है। दूल्हे का सेहरा सुहाना लगता है, दुल्हन का तो दिल दीवाना लगता है। धड़कन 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 धड़कन।
ಮುझे तेरे जैसी लड़का मिल जाए तो क्या बात हो, मुझे तेरे जैसी लड़का मिल जाए तो क्या बात हो। कभी नाच बुलाए, कभी पकड़ के चलाए, कभी चैन लगाए, कभी दिल धड़काए। कहने आना मर्द पड़ेगा प्यार मैया मैया पड़ती।
ಅಯ್ಯಯ್ಯೋ ಏ ಬೌಲಿ, ನಿನಗೇನಾಗೈತೆ ಲಾಲಿ? ಅಯ್ಯಯ್ಯೋ ಏ ಬೌಲಿ, ನಿನಗೇನಾಗೈತೆ ಲಾಲಿ? ಸುಳ್ಳ ಸುಳ್ಳ ಹಚ್ಚಾರ ಗಾಡಿ, ಸುಳ್ಳ ಸುಳ್ಳ ಹಚ್ಚಾರ ಗಾಡಿ, ನಿನ್ನ ಬೌಡಿ ನೋಡಿದರ ಹಳಿ ಮುದುಕರ ಚಾಲುವಾಗತೈತಿ ಗಾಡಿ. ಅಯ್ಯಯ್ಯಯ್ಯೋ ಏ ಬೌಲಿ, ನಿನಗೇನಾಗೈತೆ ದಾಡಿ ದಾಡಿ.
ಬರೀ ಮ್ಯಾಗಿಂದ ನೋಡಕತ್ತೀಯ ನೀನು? ಏ ಸೊಂಟ ನೋಡು ಒಂದಂತ, ನನ್ನ ಜಂಗಿರೋ ಅಂತ.
ರೊಟ್ಟಿ ಮಾಡ್ತೀರೇನ್ರಿ?
ಏ ಸೊಂಟ ನೋಡು ನನ್ನ ಜಂಗಿರೋ ಅಂತ.
ಸಜ್ಜಿ ರೊಟ್ಟಿ
ಮಾವ ಮಾವ ಹುಲಿ ಮಾವ ಮಯ ಮಯ ಮಿಂಚ ಕಟ್ಟಿದೆಲ್ಲ ದೂರ ಮಾಡೋನೆ.
ಪಕ್ಕದ ಮನೆ ಸಂಗವ್ಯಕ್ಕ ತರಿಪಿದ್ಯಾಕ ತರ್ಕ, 60 ವರ್ಷ ಆದರೂ ನೀನು ಮಾಡ್ತಿದ್ಯಾಕ ಮುರುಕ. ಪಕ್ಕದ ಮನೆ ಸಂಗವ್ವನಿ ತರ್ಪಿದ್ಯಾಕ ತರ್ಕ, 60 ವರ್ಷ ಆದರೂ ನೀನು ಮಾಡ್ತಿದ್ಯಾಕ ಮುರುಕ. ಕಂಗಲ್ಲಿ ಕಲಿಲಿ ಹಂಗ ಸಂಧಿ ಒಂದೇ ಬಿಡುತ್ತಿಲ್ಲ, ಹೇಳ ಬಾರವಕ್ಕ ನೀ ಹೇಳ ಬಾರವಕ್ಕ.
ಕಂಗ್ರಾಚುಲೇಷನ್.
ಕುಟ್ಟಾಕತ್ತಾನಲ್ಲಿ ಕೇಳ್ಕೊಂಡ್ರ ಕೇಳ್ಕೊ. ಕಾಯಿಪಲ್ಲೆ ಬೇಕೇನ್ರಿ? ಕಾಯಿಪಲ್ಲೆ ಯಾರೇ ಬೇಕು? ನುಗ್ಗಿಕಾಯಿ, ಬೆಂಡೆಕಾಯಿ, ಚೋಳಿಕಾಯಿ, ಹೀರೆಕಾಯಿ, ಬದ್ನಿಕಾಯಿ, ಚೋಳಿಕಾಯಿ, ಬೆಂಡೆಕಾಯಿ ಯಾರೇ ಬೇಕು? ಪುಟ್ಟ ಪುಟ್ಟ ಬರ್ರಿ ಅಂತೀನಿ. ಛೇ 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 ಛೇ, ಈಗ ಹಾದಿ ಹಿಡಿದು ಹೊಂಟ್ರ ಸಾಕು, ಪಿಕ್ಕಿ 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 ತೆಳಗಿಂದ ಹಿಡಿದು ಮ್ಯಾಗಿನ ತನ ನೋಡ್ತಾವ ಅಂತೀನಿ. ಅದಕ್ಕ ವಯಸ್ಸಿನ ಮುದುಕರ್ದಾರು ಹುರಿ ಮೀಸಿ ತಿರುಗಿ ನೋಡಾಕ್ ಹತ್ತಿದ್ರ ಈಗಂತೂ ಬಗೆನ ಹರಿಯಂಗಿಲ್ಲ. ನಾನ್ ಮದುವೆ ಆಗ್ಬೇಕು ರೀ ಯಜಮಾನ್ರ, ಬೇಕೇನ್ರಿ ನಿಮಗ್ ಕಾಯಿಪಲ್ಲೆ?
ಅಲ ಸಂಗಿ, ನೀನ ಎಲ್ಲಿ ಹೋದು? ನೀನು ಹುಟ್ಟು ಗುಂಡನು ಏನ್ ಎಲ್ಲ ಉದ್ದುದನು ಅಂತಂದಿಲ್ಲ.
ಏನ್ ಮಾಡ್ದ ದೋಸ್ತ, ಎಲ್ಲಾರು ಕೈಯಾಡಿಸಿ ಮೆತ್ತಗ ಮಾಡಿಬಿಟ್ಟಿದ್ರು, ವ್ಯಾಪಾರ ಆಗಲಿಲ್ಲ, ಎಲ್ಲ ಮೈ ಮ್ಯಾಗ ಬತ್ತ. ಅದಕ್ಕಾಗಿ ವ್ಯಾಪಾರ ಮಾಡಕ್ ನಿಂತೀನಿ.
ಅವ್ರ ಕೈಯಾಡ್ಸೂತನ ನೀ ಏನು ಮಾಡ್ತಿದ್ದಿ?
ಏನೋ ಗಂಡಸರು ಚಟನ ಬಿಡಪ್ಪ, ನಾ ಯಾರ ಏನು ಮಾಡ್ಲಿ?
ಆದ್ರೂ ನಿಮ್ಮ ಹುಷಾರ್ದಾಗ ನಾವು ಇರಬೇಕು.
ಹೋಲ್ ಬಿಡ್ ದೋಸ್ತ, ಈ ವಯಸ್ಸಿನ್ಯಾಗ
ಹೇಳು ದೋಸ್ತಿ.
ಬೆಂಡಿಕಾಯಿ ನುಗ್ಗಿಕಾಯಿ ಸಾರ್ ತಿಂದ್ರ ಅವನವನ ಅದ್ರ ಮಜಾನ ಬ್ಯಾರೆ ಇರ್ತೈತಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ.
ಒಟ್ಟ ಏನ್ ಹೇಳ್ತಿ ಪಟ್ನ ಹೇಳ, ನುಗ್ಗಿಕಾಯಿ ಹೆಸರು ಮಾತ್ರ ತೆಗಿಬೇಡ.
ಯಾಕ
ಅವೆಲ್ಲ ಲಗ್ನ ಆದ್ಮ್ಯಾಗ ಚಂದ.
ಯಾಕ ಮದ್ವೆ ಮಾಡ್ಕೋ, ಯಾರು ಬೇಡ ಅಂತಾರ?
ನೀ ಹೂ ಅಂದ್ರ ನಾ ಇವತ್ತ ರೆಡಿ.
ಯಾಕಪ್ಪ ಕಣಕಣ ಕಿಂಡಿ ಕಿಂಡಪ್ಪ, ಯಾಕ ಒಮ್ಮೆ ಹಿಂಗ್ ಹಿಂಗ್ ಮಾಡಾಕತ್ತಿಲ್ಲ? ಯಾಕ ಏನ್ ಮಾಡಾಕತ್ತೈತಿ ನೀನು? ಮೇ
ಏನ್ ಮಾಡೋದೈತೆ ಅನಿವಾರ್ಯ. ಮತ್ತೇನು, ನೀನು ಹೂ ಅಂದಿ, ನಾನು ಹೂ ಅನ್ಯ, ಶಿವಾರ್ಮ ಮುಗಿಸ್ಕೊಂಡ್ಬಿಡೋದು.
ನೇನು ತಲೆ ಬಿಸಿ ಆದ್ರೆ ನಾನೇನ್ ಮಾಡ್ಬೇಕೀಗ?
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಜಾತ್ರೆ ಚಾಲೋ ಐತ್ರಿ. ಹಾ ಬಂದಾನ್ರಿ ಮೌನೇಶ. ಏ ಮೌನೇಶ, ಮೊನ್ನೆ ಒಬ್ಬ ನನಗೆ ಚಡ್ಡಿ ತೋರಿಸಿ ಒಂದು ಕೆಲಸ ಮಾಡ್ಕೊಂಡು ಹೋಗ್ಯಾಳ.
ಕೋ ಕೊಡು ನೋಡುನು,
ಆಕೆ ಎಲ್ಲಿದ ಹುಡುಕಾಡಿ ಎಲ್ಲೇ ಮೌನೇಶ?
ಕೋ ಕೊಡು ನೋಡುನು.
ನೋಡಿ ಏನು ಮೌನೇಶ?
ಮೊದಲ ನೀ ಯಾರು?
ಅಲ್ಲಿ ನನಗೂ ಆಕಿ ಕಣ್ಣಿಗೆ ಬಿದ್ದಿಲ್ಲ. ಎಲ್ಲಿ ನೀ ಏನ ಕರ್ಕೊಂಡು ಹೋಗ್ಯಾನಂತೇಳಿ ನಿನ್ನ ಮ್ಯಾಗ ಡೌಟ್ ನನಗೆ. ಹಾ, ಅದ್ರಾಗ ಏನಿತ್ತು ನಿಮ್ಮ ದೊಡ್ಡ ಗೌಡ್ರ ಮನ್ಯಾಗ ಕಣಕ್ಕೆ ಇವ್ ಭಟ್ಟ, ಅಡಿಗೆ ಭಟ್ಟ, 12 ಥರ ಕಾಯಿಪಲ್ಯ ತಿನಿಸಿ ಎಲ್ಲಿ ಕರ್ಕೊಂಡು ಹೋಗ್ಯಾನಂತ ಅದನ್ನ ವಿಚಾರ ಮಾಡಕತ್ತಿದ್ನೆ. ನಿನಗೂ ಕಣ್ಣಿಗೆ ಬಿದ್ದಿಲ್ಲ, ಮತ್ತೆ ಎಲ್ಲಾರು ಹೋಗಿರ್ಬೇಕಿದು.
ಬಿದ್ದಿಲ್ಲ.
ಕಣ ಏಸ್ ಮಾಡಿರಿ?
ಮತ್ತ ಇಲ್ಲಿ ಒಬ್ಬಾಕಿ ಎಷ್ಟು ಚಂದನಕ್ಕೆ ನಿಂತಾಳಲ್ಲ, ಯಾರಕ್ಕಿ
ಸೀರೆ ಉಟ್ಕೊಂಡ್ ಬಿಡ್ಕಿಸಿ ನೀ ಅರಿಗೆ ಬೇ ಹಾಕೊಂಬಂದಾಳೆ. ಯಾಕಡೆ ನಿಂತಾಳೆ ಯಾರಿಗೆ ಗೊತ್ತು, ಯಾರ್ದ ಫಿಗರ್ ಗೊತ್ತಾಗಲ್ದು.
ಗೊತ್ತಾಗತ್ತೆ.
ನೀವು ಹುಚ್ಚಿಗೆ ನೀವು
ಈಗ ಹೊಳಿಸ್ ನೋಡ ಕಡೆ.
ಹಾ,
ಹ್ಮ್
ಒಂದಿಟ್ಟ ತಿರುಗ್ತೀರೇನ್ರಿ ಬಾಯಿ ಕಡೆ?
ಅಲ್ಲ ಚುಚ್ಚುದು
ಕಣ ಏಸ್ ಮಾಡಿರಿ?
ಏ ಅಯ್ಯೋ ಚಡ್ಡಿ ಬರಕ್ಕೆ
ಹೆಂಗದಿಯವ?
ನಿಕ್ಕ ನಿಕ್ಕ ಅದಕ್ಕೆ
ಆರಾಮದೀನಿಪ್ಪ.
ಮೊದಲ ನೀ ಯಾರು?
ಯಾಕ ಏ ಪಿಂಡ್ರಿಕೆ ವಾಯರ್ ಇರ್ಲೇನ?
ಊರ್ ನಿನ್ರಿ.
ಅಲ್ಲ, ಒಂದ್ ಕೆಲಸ ಹೇಳಿದ್ನಿ ಗೊತ್ತಾಗ್ತಿಲ್ಲ ನಿನಗೆ.
ಯಾಕ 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 ಏನದ?
ಕೊಳ್ಳಾಗ ಚಪ್ಪಲ ಏನದ ಅದಾಕಿಲ್ಲ ಚಪ್ಪಲ
ಚಪ್ಪಲಾರ.
ಚಪ್ಪಲ್ ಹಾರ ಅಲ್ಲೋ ಯಪ್ಪ, ಚಪ್ಪಲಾರ ಅನ್ನ ನೀನು ಎಷ್ಟು ಸರಿಯಾಗಿ ಹೇಳ್ಬೇಕು.
ಅದನ್ನ ಹಾಕೊಂಡ್ ಹೋಗಿ ನನ್ನ ಲಗ್ನ ಹಾಕಿನ ಅಂತೇಳಿ ಹೋದಾಕಿ ಹೊಳ್ಳಿ ಇವತ್ತು ಭೇಟಿ ಆಗ್ಯಾಳ ಬೇಕಿ.
ಓ, ಇವನು ಬಾಯಾಗ ಸಿಕ್ಕಿ ಏನಾಗುತ್ತೆ? ಹಪ್ಪಲ್ ಹಾರತ್ತದು, ಚಪ್ಪಲಾರನ್ನು ಓತಲಿ ಚಪ್ಪಲಾರ ಅಲ್ಲದ ಹಟ್ಟಿ ಹೇಳ್ಬಿಡ್ ಹೇಳಿಸಿ ಹೇಳ ಹೇಳ್ಕೊತಳಾಕಿ.
ಮತ್ತೆ ಹಂಗ ಐತಲ್ಲಿ
ನೀ ಏನ ಒತ್ತಿ ಒತ್ತಿ ಹೇಳಿದ್ರೆ ಹಲ್ಸಿಲ್ಲ.
ಹೇಳ್ಕೊತಾಳ.
ಏ ಹೋಲ್ ಬಿಡ, ನೀವ್ ಯಾಕೆ ಇಬ್ರು ಜಗಳಾಡಕತ್ತೀರಿ ಅಂತೀನಿ ನಾನು.
ಮತ್ತೆ ಮುಂದೆ ಹಾ ಹಾ
ನಾನ್ ಮದುವೆ ಆಕಿ ನೀನ್ ಮದುವೆ ಆಕಿ ನನಗೆ ಬರ್ದ ಒಂದ್ ಸವಾಲ್ ಹಾಕ್ತೀನಿ.
ಹಾ
ಆ ಸವಾಲ್ದಾಗ ಯಾರು ಗೆಲ್ತಾರಲ್ಲ ಅವನ ನಾ ಮದುವೆ ಆಕಿನಿ.
ಏನ ಹಾಕತಿ ಹಾಕ ಸವಾಲ, ಮತ್ತಾಕ ಲೇಟ.
ನೀವು ಹುಚ್ಕೊಂಡೇನ್ರಿ?
ವರ್ಷ ಮಲ್ಗಾನ್ ನಾಟಕ ಬಂದಾಗ ಹೋಗಿ ಸವಾಲ್ ಹಾಕಿ ಹೋಗ್ಕಳಕ್ಕೆ ಆಕಿನ ಗೆದ್ಕೊಂಡು ಹೋಗ್ಕಳ.
ನೀವು
ನಮ್ಮೇನ್ ಕಪ್ ಗೆಲ್ಲಿಸಿ ಕೊಟ್ಟಿಲ್ಲ ಆಕೆ. ಈ ಸಲ RCB cup ನಮ್ದೇ ಗೆದ್ದಿತ್ತೇನ ಬಿಟ್ಟ ಕೇಳಿ ಸಲ ನಾವು
ಏ RCB cup ನಿಂದಲ್ಲೋ, ನಂದೈತಿ ಇವತ್ತ.
ಜೈ RCB.
ಹಾ,
ಆಗ ಹೆಣ್ಮಕ್ಳು ಗೆದ್ದಾರ, ಹೆಣ್ಮಕ್ಳು ಗೆದ್ದಾರ ಅಂದ್ರ ಈ ಸಲ ನಮ್ದೈತಿ 18 ವರ್ಷ 18 ನಂಬರ್ ಕಪ್ ನಮ್ದ.
ಹಂಗೋರಿ. ಹಾ, ಎಲ್ಲ ಫಿಕ್ಸ.
ಮೈ ಹೂನ ಮೊದಲು ನಾವ ತಂದೀವು.
ಹಿಂದೆ ನಾವು ಕೂತ್ ನೋಡಿ ಹವಾ ಹಾಕಿದಾಗ ನೀವು ಕಪ್ ಗೆದ್ದಿರಿ.
ಹಾಕ್ತಿತ್ತೀವಿ 16 ವರ್ಷ ಹಿಂಗ ಕೂತಿದ್ರಲ್ಲ.
ಹಾಕಿದ RCB.
ಸಾವಕಾಶ.
ಈಕಿನೂ ಬಿಡಂಗಿಲ್ಲ ಮತ್ತೆ.
ಏ ಸಾವಕಾಶ, ಹವಾ ಹಾಕಕ್ ಹೋಗಿ ಎಲ್ಲಾರ ಬಸ್ ಆಗಿತ್ತು.
ಏ ಇವತ್ತು ಬಿಡುದಿಲ್ಲ.
ಸಾವಕಾಶ ನೋಡಿ ಹಾಕ ಹವಾ.
ಹಾ, ಹವಾ ಮುರಿದ್ರ ಏನ್ ಮಾಡ್ತೀರಿ?
ಆಗ ಹೇಳಿದ್ಲ.
ಹ್ಮ್.
ಓಯ್.
ಕರಿತನ.